ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಇವೆಲ್ಲ ಯಾರ ಅಂಡರ್ ಒಳಗಡೆ ಬರ್ತವೆ, ಇವರಿಗೆಲ್ಲ ಯಾರ ಅಧಿಪತಿ, ಯಾರು ಯಾರಿಂದ ಯಾವ ಕೆಲಸವನ್ನು ಮಾಡಿಸ್ಕೋಬೇಕು ಎಂಬುದೇ ಈಗಿನ ಅಧಿಕಾರಿಗಳಿಗೆ, ಅಂದರೆ ಸೆಕ್ರೆಟರಿ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಇ ಒ ಆಗಿರ್ಬೋದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ಬೋದು, ಸಿ ಇ ಒ ಆಗಿರ್ಬೋದು, ಇವರೆಲ್ಲರೂ ಗ್ರಾಮ ಪಂಚಾಯಿತಿಗಳಿಗೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂಥ ಅಧಿಕಾರಿಗಳು. ಇವರ ಕೆಲಸಗಳೇನು? ಇವರ ಕೆಲಸ ಗ್ರಾಮ ಪಂಚಾಯಿತಿಯಲ್ಲಿ ಚುನಾಯಿತ ಜನಪ್ರತಿನಿಧಿಗಳ ಮಾತುಗಳನ್ನು ಕೇಳೋದು, ಚುನಾಯಿತ ಜನಪ್ರತಿನಿಧಿಗಳು ಆ ಊರಿನ ಅಥವಾ ಆ ಗ್ರಾಮದಲ್ಲಿರುವ ವಾಸ್ತವದ ಬಗ್ಗೆ, ಅಂದರೆ ಊರು ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತಂದು ಗ್ರಾಮ ಸಭೆಯಲ್ಲಿ ಅದನ್ನು ಅಂಗೀಕಾರ ಮಾಡಿ ಪಿ ಡಿ ಒದವರಿಗೆ ತಿಳಿಸ್ಬೇಕು. ಪಿ ಡಿ ಒದವರು ಇ ಒ ಹತ್ರ ಮಾತಾಡ್ಬಿಟ್ಟು ಅದನ್ನು ಪ್ಲಾನಿಂಗ್, ಅಂದರೆ ಅದಕ್ಕೆ ಸಂಬಂಧಪಟ್ಟ ಒಬ್ಬ ಇಂಜಿನಿಯರ್ ಇರ್ತಾನೆ. ಅಂದರೆ ಈ ಪ್ಲಾನಿಂಗಿಗೆ ಎಷ್ಟು ದುಡ್ಡು ಬೇಕು, ಇದಕ್ಕೆ ಯಾವ ಒಂದು ಹಣಕಾಸಿನ ವ್ಯವಸ್ಥೆ ನಾವು ಮಾಡ್ಕೋಬೇಕು, ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅನ್ನೋದು ಒಂದು ಪ್ಲಾನಿಂಗ್ ಇರುತ್ತೆ. ಆ ಪ್ಲಾನಿಂಗ್ ಪ್ರಕಾರ E O planning, E O, P D O, engineer plan ಮಾಡಿಕೊಂಡು ಸಿ ಒ ತಿಳಿಸ್ತಾರೆ. ಸಿ ಒ ಅಪ್ರೂವಲ್ ಮಾಡಿದ್ರು ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಇಂಪ್ಲಿಮೆಂಟ್ ಆಗುತ್ತೆ. ಇದಿಷ್ಟೇ ಪ್ರೋಸೆಸ್ಸು. ಇಷ್ಟು ಪ್ರೋಸೆಸ್ ಮಾಡಲಿಕ್ಕೆ ಎಲೆಕ್ಷನ್ನೇ ಖರ್ಚು ಮಾಡಿರ್ತಕ್ಕಂಥ ದುಡ್ಡು ಇರ್ತಾವಲ್ಲ, ಆ ದುಡ್ಡು ವಾಪಸ್ ತಗೋಬೇಕಲ್ಲ. ಹಳೆ ಕಲ್ಲು ತೋರಿಸ್ಬಿಟ್ಟು ಹೊಸ ಬಿಲ್ ಮಾಡ್ಕೊಂಡ್ಬಿಡೋದು. ಇದು ಸುಮಾರು ಪಂಚಾಯತಿಗಳಲ್ಲಿ ನಡೀತಾ ಇದೆ. ಆದರೆ ಇಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಬಿಟ್ಬಿಡಿ, ಅದನ್ನು ಮುಂದಿನ ದಿನಗಳಲ್ಲಿ ಕ್ರಮೇಣವಾಗಿ ಮೇಲೋಗೋಣ. ಆದರೆ ಈಗ ನಾನು ಕೊಟ್ಟಿರ್ತಕ್ಕಂಥ ದೂರು ಗ್ರಾಮ ಠಾಣ ಒಳಗಡೆ ಇರ್ತಕ್ಕಂಥ ಜಾಗದಲ್ಲಿ ಆ ಊರಿನಲ್ಲಿರ್ತಕ್ಕಂಥ ದೊಡ್ಡ ವ್ಯಕ್ತಿಗಳು ಅನ್ಸ್ಕೊಂಡಿರ್ತಕ್ಕಂಥ ದಾಂಡಿಗರು. ಯಾಕೆಂತ ಹೇಳಿದ್ರೆ ಸಮಾಜದ ಜಾಗದಲ್ಲಿ, ಸಾರ್ವಜನಿಕರ ಜಾಗದಲ್ಲಿ, ಸರ್ಕಾರಿ ಜಾಗದಲ್ಲಿ ಬಡವರು ಕಟ್ಕೊಂಡ್ರೆ ಅದಕ್ಕೊಂದು ನ್ಯಾಯ ಇದೆ. ಶ್ರೀಮಂತರಲ್ಲಿ ಕಟ್ಕೊಂಡು ವ್ಯವಹಾರ ಮಾಡಿದ್ರು ಅಂತ ಹೇಳಿದ್ರೆ ಅವನಿಗೆ ಬೆಲೆ ಕೊಡೋ ಅವಶ್ಯಕತೆ ಇಲ್ಲ. ಇಮ್ಮಿಡಿಯೇಟ್ ಆಗಿ ಅವ್ನು ಜೈಲಿಗೆ ಸೇರಿಸ್ಬಿಟ್ಟು ಆ ಜಾಗವನ್ನ ಸರ್ಕಾರದ ಅಧೀನಕ್ಕೆ ತಗೋಬೇಕು. ಆದ್ರೆ ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಏನು? ಮೂರು ತಿಂಗಳಿಂದ ಅರ್ಜಿಗಳು ಕೊಡ್ತಾನೆ ಇದೀವಿ, ಅದನ್ನ ಸಮಂಜಸ ಉತ್ತರ ಕೊಡ್ತಾನೆ ಇದ್ದಾರೆ. ಮಾಡ್ತೀವಿ, ಮಾಡ್ತೀವಿ, ಮಾಡ್ತೀವಿ. ತಾಲೂಕ್ ಸರ್ವೇದಾನ ಹೇಳ್ತಾನೆ, ಸರ್, ತಾಲೂಕಿಗೆ ನಾನು ಒಬ್ಬನೇ ಇರೋದು ಸರ್ವೆ, ಹಾಗಾಗಿ ನನ್ನ ಕೈಲಿ ಅಲ್ಲಿ ಹೋಗಿ ಅಳತೆ ಮಾಡೋಕ್ಕಾಗ್ತಿಲ್ಲ. ಅಲ್ಲ ಸ್ವಾಮಿ, ಸರ್ಕಾರದ ಜಾಗ ಹೊಡ್ಕೊಂಡ್ ತಿಂತಿರೋನು ಉಳ್ಳವನು. ಅದನ್ನ ಮಾ ನೀವು ಮಾಡ್ಬೇಕು ಆಕ್ಚುಲಿ ಆ ಕೆಲಸನ. ಅದನ್ನ ನಾವು ಮಾಡಿಕೊಡ್ತಾ ಇದ್ದೀವಿ, ಎಲ್ಲ ದಾಖಲೆಗಳ ಸಮೇತ ಕೊಟ್ಟಿದ್ದೀವಿ. ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿಬಿಟ್ಟು ಮಾಡಿಸ್ತೀನಿ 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 ಅಂತ ಇನ್ನೂ ಎಷ್ಟು ದಿವಸಗಳ ಕಾಲ ನೀವು ಒತ್ತುತ್ತೀರಾ? ನಿಮಗೆಲ್ಲ ದಾಖಲೆಗಳು ಕೊಟ್ಟಿದ್ದೀನಿ ತಾನೇ, ನಿಮಗೆಲ್ಲ ರೀತಿಯಿಂದ ಇಂಟಿಮೇಷನ್ ಇದೆ ತಾನೇ, ಮತ್ತೆ ಯಾಕೆ ಮಾಡ್ತಾ ಇಲ್ಲ? ಮತ್ತೆ ಕೊಟ್ಟಿದ್ದಾರೆ ಇವತ್ತು ಗುರುವಾರ ಪೂರ್ತಿ ಸರ್ವೆ ಮಾಡ್ಬಿಡ್ತೀವಿ ಸರ್. ಮಾಡಿ, ಸರ್ವೆ ಮಾಡಿ, ಇನ್ನೂ ಸರ್ವೆ ಮಾಡಿ. ಸಮಾಜಕ್ಕೆ ಸೇವೆ ಮಾಡಬೇಕಂತ ಬಂದಿರೋರು ನಾವುಗಳು, ಪತ್ರಕರ್ತರು, ಸಮಾಜದಲ್ಲಿ ಹೋರಾಟಗಾರರು, ಆರ್ ಟಿ ಐ ಕಾರ್ಯಕರ್ತರು ಅನ್ಸ್ಕೊಂಡಿರ್ತಕ್ಕಂಥ ನಮ್ಮಂಥವ್ರು, ಪ್ರಾಮಾಣಿಕ ಹೋರಾಟಗಾರರು. ನೀವು ಸಂಬಳ ತಗೊಂಡು ಸೇವೆ ಮಾಡುವಂಥವ್ರು, ನಮಗೆ ಸಂಬಳ ತಗೊಂಡು ಸೇವೆ ಮಾಡೋರು ನೀವು ಸರ್ಕಾರಿ ಅಧಿಕಾರಿಗಳು. ನೀವು ಸಮ ನಮ್ಮ ಮಾತುಗಳು ಕೇಳ್ತಾ ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಈ ರಾಜಕಾರಣಿಗಳ ಮಾತುಗಳು ಕೇಳ್ತೀರಾ? ಇರೋದನ್ನ ನೇರವಾಗಿ ಇದ್ದಾಗೆ ಹೇಳಿದ್ರೆ ನಿಮ್ದು ಗಂಟೆ ಏನು ಹೋಗುತ್ತೆ? ಈಗ ಸರ್ಕಾರಿ ಜಾಗದಲ್ಲಿ ಉಳ್ಳವನು ಮಾಡ್ಕೊಂಡ್ ತಿಂತಾ ಇದ್ದಾನೆ, ಅದನ್ನ ಅಳತೆ ಮಾಡಿಸ್ಬಿಟ್ಟು ಅದು ಗ್ರಾಮ ಠಾಣೆ ಸೇರುತ್ತೋ ಹೊರಗೆ ಸೇರುತ್ತೋ, ಠಾಣೆ ಸೇರಿದ್ರೆ ಅವನು ಇಷ್ಟು ವರ್ಷಗಳ ಕಾಲ ಏನ್ ಮಾಡ್ಕೊಂಬಂದಿದ್ದಾನೆ ಅದಕ್ಕೆ ಪೆನಲ್ಟಿ ಹಾಕಿ ಅವ್ನು ಜೈಲಿಗೆ ಕಳಿಸ್ಬೇಕು. ಇದು ಸರ್ಕಾರದಲ್ಲಿ ಇರ್ತಕ್ಕಂಥ ಒಂದು ಕಾಲಮ್. ಅದನ್ನು ನೀವು ಮಾಡ್ತಾ ಇಲ್ಲ, ನಮಗೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಮತ್ತೆ ನಿಮ್ಮನ್ನ ಏನ್ ಮಾಡಬೇಕು? ನೀವೆಲ್ಲ ಸರ್ಕಾರಿ ಅಧಿಕಾರಿಗಳಾ? ನಿಮಗೆಲ್ಲ ನಾವು ಬೆಲೆ ಕೊಡಬೇಕು, ನಾಚಿಕೆ ಆಗಬೇಕು. ಗುರುವಾರದ ತನಕ ನಿಮಗೆ ಟೈಮ್ ಕೊಡ್ತೀನಿ, ಗುರುವಾರದ ತನಕ ಟೈಮ್ ಕೊಡ್ತೀನಿ. ಗುರುವಾರ ಏನಾದರೂ ಆಗಲಿಲ್ಲ ಅಂದ್ಕೊಳ್ಳಿ, ನೆಕ್ಸ್ಟ್ ಇದೆ ನಿಮಗೆ ಮಾರಿ ಹಬ್ಬ. ಸರ್ಕಾರಿ ಅಧಿಕಾರಿಗಳು ಅಂತ ಇಲ್ಲಿವರೆಗೂ ಬೆಲೆ ಕೊಟ್ಟಿದ್ದೀನಿ, ಆ ಸರ್ಕಾರಿ ಅಧಿಕಾರಿಗಳಿಗಿಂತ ನೆಕ್ಸ್ಟ್ ಸ್ಟೆಪ್ ಒಂದಿದೆ, ಅದು ತೋರಿಸ್ಬೇಕಾಗುತ್ತೆ.